ಕುಡಿಯಕ ನೀರಿಲ್ಲ ಬಿಡ್ರಿ.
ಜಿಲ್ಲೆಯಲ್ಲಿ ಬರಗಾಲ ತಾಂಡವಾಡುತ್ತಿದೆ. ಬಿಸಿಲಿನ ತಾಪಮಾನ ದಿನೇ ದಿನೇ ಹೆಚ್ಚಾಗುತ್ತಿದೆ. ಹೀಗಾಗಿ ಜಿಲ್ಲೆಯಲ್ಲಿ ಜನರಿಗೆ ನೀರಿನ ಅಭಾವ ಉಂಟಾಗಬಾರದೆಂದು ಮಾನ್ಯ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ, ಪಟ್ಟಣ ಸಭೆ ಸೇರಿದಂತೆ ಜಿಲ್ಲೆಯ ತಾಲೂಕಾವಾರು ಅಧಿಕಾರಿಗಳ ಸಭೆಗಳನ್ನು ಮೇಲಿಂದ ಮೇಲೆ ನಡೆಸುತ್ತಲೇ ಇದ್ದಾರೆ. ಜಿಲ್ಲಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಎಲ್ಲಿಯೂ ನೀರಿನ ಅಭಾವ ಉಂಟಾಗಬಾರದು. ಜನರಿಗೆ ಬೇಸಿಗೆಯಲ್ಲಿ ನೀರು ಬಹುಮುಖ್ಯವಾಗಿದೆ. ಹೀಗಾಗಿ ನೀರಿಗಾಗಿಯೇ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತಿದೆ ಜಿಲ್ಲಾಡಳಿತ. ಹೊಸ ಬೋರ್ವೆಲ್ಗಳ ಕೊರೆಸುವುದರ ಜೊತೆಗೆ ಇರುವ ಬೋರ್ವೆಲ್ ದುರಸ್ತಿ ಮತ್ತು ನಿರ್ವಹಣೆಗಾಗಿ ಪ್ರತಿ ತಾಲೂಕಾವಾರು ತಹಶೀಲ್ದಾರರ ಪಿಡಿ ಅಕೌಂಟಿನಲ್ಲಿ ಸುಮಾರು 50 ಲಕ್ಷ ಹಣ ಮೀಸಲಿರಿಸಲಾಗಿದೆ. ಇಷ್ಟೆಲ್ಲ ಆದರೂ ಕಾರಟಗಿ ತಾಲೂಕಿನಲ್ಲಿ ನೀರಿನ ಅಭಾವ ಉಂಟಾಗುತ್ತಲೇ ಇದೆ. ಜನ ನೀರಿಗಾಗಿ ಪರದಾಡುತ್ತಲೇ ಇದ್ದಾರೆ, ಅಲೆದಾಡುತ್ತಲೇ ಇದ್ದಾರೆ. ಜನ ಸ್ವಂತ ಖರ್ಚಿನಲ್ಲಿ ನೀರು ಖರೀದಿ ಮಾಡುವ ದುಸ್ಥಿತಿ ಎದುರಾಗಿದೆ. ಹೌದು ವೀಕ್ಷಕರೇ, ಕಾರಟಗಿ ಪುರಸಭೆ ವ್ಯಾಪ್ತಿಯ ಜನರಿಗೆ ನೀರಿನ ಸಂಕಷ್ಟ ಎದುರಾಗಿದೆ. ವಾರ್ಡ್ ನಂಬರ್ 14 ಮತ್ತು 15ರಲ್ಲಿ ಜನ ನೀರಿಲ್ಲದೆ ಪರದಾಡುತ್ತಿದ್ದಾರೆ. ಹೆಸರಿಗೆ ಮಾತ್ರ ಪುರಸಭೆ ಅಧಿಕಾರಿಗಳು ಸಭೆ ನಡೆಸ್ತಾರೆ ಅನ್ನೋದು ಸಾರ್ವಜನಿಕರ ಗೋಳು. ಕಳೆದ ಒಂದು ತಿಂಗಳಿನಿಂದ ವಾರ್ಡಿನಲ್ಲಿ ಜನರಿಗೆ ನೀರೇ ಇಲ್ಲ. ಒಮ್ಮೆ ಇವರ ಗೋಳು ಕೇಳಿ.
ಈಗ ನಾವು ಕಾರಟಗಿಯ 14ನೇ ವಾರ್ಡು ಮತ್ತು ಕಾರಟಗಿ ವ್ಯಾಪ್ತಿಯಲ್ಲಿ ಬರೋ 14 ಮತ್ತು 15ನೇ ವಾರ್ಡ್ನಲ್ಲಿದ್ದೀವಿ. ಇಲ್ಲಿ ಸುಮಾರು ಒಂದು ತಿಂಗಳಿಂದ ನೀರು ಬರ್ತಾ ಇಲ್ಲ ಅಂತೇಳಿ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾ ಆಡಳಿತ ಬರಗಾಲ ಘೋಷಣೆ ಆಗಿದ್ದು, ನೀರಿನ ಅಭಾವ ಬರದಂತೆ ಎಲ್ಲ ಕಡೆ ಕಟ್ಟೆಚ್ಚರ ವಹಿಸಬೇಕೆಂದು ಎಲ್ಲ ಅಧಿಕಾರಿಗಳಿಗೆ ಮೀಟಿಂಗ್ ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಕೂಡ ಕಾರಟಗಿ ಈ ವಾರ್ಡಿನಲ್ಲಿ ಇನ್ನುವರೆಗೂ ಸರಿಯಾಗಿ ನೀರು ಪೂರೈಕೆ ಮಾಡುವಲ್ಲಿ ಕಾರಟಗಿಯ ಪುರಸಭೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳ್ಬೋದು. ಈಗ ಇಲ್ಲಿರುವಂತಹ ಸಮಸ್ಯೆ ಏನೆಂಬುದನ್ನು ಈಗ ಅವರ ಮುಖಾಂತರ ನಾವು ತಿಳಿದುಕೊಳ್ಳೋಣ.
ಈ ರಾಮನಗರದ 14, 15ನೇ ವಾರ್ಡ್ನಲ್ಲಿ ಈಗ 3 ತಿಂಗಳಿಂದ ನೀರಿನ ಅಭಾವ ಭಾಳ ತೊಂದರೆ ಆಕುಂತೈತಿ. ನಾವು ಇದ್ರ ಸಂಬಂಧಪಟ್ಟವರು ಪುರಸಭೆ ಚೀಫ್ ಆಫೀಸರಿಗಾಗಲಿ, ಅವರು ನಾಗೇಶ್ ಅವರಾಗಲಿ, ಇಂಜಿನಿಯರಿಗಾಗಲಿ, ಈಗ ವಾಟ್ರ್ ಸಪ್ಲೈ ಮಾಡೋ ಜಯಪ್ಪಗಾಗಲಿ ಮಾಡಿದರೆ ಏನು ಕೇರ್ಲೆಸ್ ಮಾಡ್ತಾರೆ. ಪುರಸಭೆ ಕಡೆಲಿಂದ ಎಲ್ಲ ಸಪೋರ್ಟ್ ಐತಿ. ಈ ವಾಟರ್ ಮ್ಯಾನಿಂದ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ನೀರೇ ಬಿಡ್ತಾ ಇಲ್ಲ ಒಟ್ಟು. ನಾವೇನನ್ನ ಕೇಳಿದ್ರೆ ಈಗ ಬಿಡ್ತೀವಿ, ಆಗ ಬಿಡ್ತೀವಿ, 10 ಗಂಟೆಗೆ ತಿರುವಿ ನೀರು, 3 ಗಂಟೆ ತನಕ ನೀರು ಬಂದಿಲ್ಲ ಅಂತಂದ್ರೆ ಎಷ್ಟಂತ ತರಮ್ ನಾವು? ಇದು ನಮಗೂ ಇರೋದೊಂದು ಇಲ್ಲಿ ಬೋರ್ವೆಲ್, ಎರಡು ಕ್ಯಾಂಪಿನ ನಡುವೆ ಐತೆ ಅದು. ಈಗ ಭೂಮಿಯಾಗ ನೀರಿಲ್ಲ ಅಂತಂತೇಳಿ ಮತ್ತೆ ಮೊನ್ನೆ ಹೊಸದು ಬೋರ್ವೆಲ್ ಹಾಕ್ಸ್ಯಾರ.
ಭೂಮಿ ನೀರಿಲ್ಲ.
ಆ ಬೋರ್ವೆಲ್ ಹಾಕ್ಸಿದ್ರು ನೀರು ಬರಲ್ಲ ಅಂತಂದ್ರೆ ಏನು ಪ್ರಾಬ್ಲಮ್?
ಅಲ್ಲಿ ಹಾಕಿ ಇಲ್ಲಿ ಹಾಕಿ ಆ ಕಲೆಕ್ಷನ್ ಕೊಟ್ಟು ಈ ಕಲೆಕ್ಷನ್ ಬಿಡು, ಇಡೀ ವರ್ಷ ಪೂರ್ತಿ ಈ ಎಲೆಕ್ಷನ್ಲಿಂದ ಇಲ್ಲಿವರೆಗೆ ಬರೀ ಕಲೆಕ್ಷನ್ ಕೊಡೋದ್ರಾಗ ಅದಾರ, ನೀರು ಬರ್ತಾನೆ ಇಲ್ಲ. ಎಲ್ಲ ಜನಗಳು ಸಹ ಬೇಸತ್ಕೊಂಡ್ಬಿಟ್ಟಾರ ಯಾರ ಬಗ್ಗೆ. ಈ ವಾರ್ಡ್ ಮೆಂಬರ್ ಆದವರು ಗೆದ್ದು ಆದವರು ಇಲ್ಲಿವರೆಗೂ ವಾಪಸ್ ಬಂದೇ ಇಲ್ಲ. ಏನನ್ನ ಕೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ರೀತಿಯಿಂದ ಮಾತಾಡ್ತಾರೆ. ಈ ವಾರ್ಡ್ ಮೆಂಬರ್ ಬಂದಿದ್ದೇ ಗೊತ್ತಿಲ್ಲ ಇಲ್ಲಿಗೆ. ಹೆಂಗ ಏನಂತ.
ಕುಡಿಯಕ ನೀರಿಲ್ಲ ಬಿಡ್ರಿ, ಕುಡಿಯಕ್ ನೀರಿಲ್ಲ. ಚರ್ಗಿ ತಗೊಂಡು ಅಡ್ಡಾಡ್ರಿ, ನೀರ್ ಹಾಕೊಡ್ರಿ ಅವಾಗ.
ಎಷ್ಟು ದಿನ ಆತಮ್ಮ ನೀರು ಬರ್ಲಾರ್ದಂಗ?
ನೀರ್ ಬಿಡ್ರಿ ನೀರ.
ಅಲ್ಲ, ನೀರು ಬರ್ಲಾರ ಎಷ್ಟು ದಿನ ಆತು?
ಜಲ್ದಿ ಬಿಡ್ರಿ.
ಎಷ್ಟು ದಿವಸ ಆಯ್ತು?
2 ದಿನ ಆತು, ಕನಕ ತಿಂಗಳ ಬಂತು. ಮತ್ತೇನು ನೀರ್ ಬಿಡ್ರಿ ನೀರ, ಮೊದ್ಲ ಜಲ್ ಹೋಗಾಕತ್ತೈತೆ.
ನೀರು ಎಷ್ಟು ದೂರ ಆತ?
2 ಕಿಲೋಮೀಟರ್.
ಎಲ್ಲಿ ನೀರು ಎಲ್ಲಿಂದ ತಂದೀಗ?
ತೆಳಗ.
ಎಷ್ಟು ಕಿಲೋಮೀಟ್ರ್ ಆತ?
2 ಕಿಲೋಮೀಟರ್.
ನಳ ನೀರು ಬರ್ತಾ ಇಲ್ಲ? ಎಷ್ಟು ದಿನ ಆತು?
2 ದಿನ ಆತು.
ಹೌದಾ? ನೀರು ಬರಲ್ಲ ಎಷ್ಟು ದಿನ ಆಯ್ತು?
ಅಯ್ಯೋ, ಒಟ್ಟು ಬೇಸಿಗೆಲಿದ್ದ ಒಟ್ಟು ನೀರ ಬರೋವಲ್ಲ ರೀ ಅಸಲ.
ಹೌದಲ್ಲ?
ಏನು ಮಾಡ್ತೀರಿ?
ಹ್ಞೂ.
ಮನೆ ಮತ್ತೆ ನೀರೇ ಬರೋವಲ್ಲ, ಒತ್ತು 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 ಮೈ ಮೊಣಕಾಲು ಹೋಗ್ಬಿಟ್ಟಾವ ನೋಡಿ ನಮ್ಗೆ.
ಮತ್ತೆ ಹೆಂಗೆ ಮಾಡಿ ನೀರು ಹೆಂಗೆ ಮಾಡ್ತೀರಿ ಮತ್ತೆ?
ಮತ್ತೆ ಓರ್ಬೇಕಲ್ರಿ ನೀರು ಇದ್ದಲ್ಲಿ ಇದ್ದಲ್ಲಿ ಅಡ್ಡಾಡಿ ಅಡ್ಡಾಡಿ.
ಹೌದಲ್ಲ?
ಹ್ಞೂ, ಮತ್ತೆ ಏನು ಮಾಡಕ್ಕೆ ಹೇಳ್ರಿ.
ಅಲ್ಲ ಜಯಪ್ಪ, ಮೊನ್ನೆ ಎಲ್ಲ ವೇಡಿಂಗ್ ಮಾಡಿ ಬಂದ್ವಿ, ಎಲ್ಲ ಮಾಡಿ ಬಂದ್ವಿ. ನೀರಿಂದ ಒಂದು ಕ್ಯಾಂಪ್ನ್ಯಾಗ ಬರ್ತೈತಪ್ಪ, ಸಾಯಂಕಾಲ ಅನ್ನೋದ್ರಾಗ ಬರ್ತೈತಿ ಅಂತ ತಂದೆ. ಒಂದು ಒಂದು ಸ್ವಲ್ಪ ಬಂದವ ನೀರು. ಅಲ್ಲಿ ನಾ ಮಾಡಿ ಅಲ್ಲಿ 3 ದಿವಸ ಆತ, ಐತಾರ್ಲಿಂದ ಮಾಡಿ ನಾನು ವೇಡಿಂಗ್. ಈಗೆಲ್ಲ ಬರೀ ನೀರು ಕುಡಿಯೋದು ಅಂತಂದ್ರೆ ರೊಕ್ಕ ಕೇಳಿದ್ರಲ್ಲ ಪಂಚಾಯತಿಯವ್ರ. 10 ರೂಪಾಯಿ ಬರೀ 10 ರೂಪಾಯಿ ಮನೆ ಮನೆಗೆ 10 10 20 20 ರೂಪಾಯಿ ಇಸ್ಕೊಂತಾರ. ಆಟ ಮತ್ತೆ ಅಷ್ಟ ಗಟ್ಟಿ ಆಗ್ಬೇಕು ಮತ್ತೆ ಮುಲಾಜಿಲ್ಲ. ಮತ್ತೆ ನಾ ಡೈರೆಕ್ಟ್ ಮಾತಾಡಿ ಬೇಗ ನಾ ಒಳಗೆ ಹೋದ್ರ ಚಿಂತಿಲ್ಲ ನಾನು. ಕುಡಿಯಾಕ ನೀರ್ ಬೇಕು ಮೇನ್ ಮನುಷ್ಯಾಗ. ಅಯ್ಯೋ, ಅಲ್ಲಿ 2 ತಿಂಗಳು 3 ತಿಂಗಳು ಸನಿಯಾಗ ಆತ ಈಗ. 2 ತಿಂಗಳು 3 ತಿಂಗಳು ಸನಿಯಾಗ ಆತ ಈಗ. ಹಾ.